ಇದ್ದೀವಿ ಸೆಕೆಂಡ್ ಫ್ಲೋರ್ಗೆ. ಬನ್ನಿ. slendrina ಮತ್ತೆ ಕೂಡ ಸಿಟ್ಟು ಹೇಳ್ತಾರೋ ಏನೋ ಗೊತ್ತಿಲ್ಲ. ಓಕೆ, slendrina ಎಲ್ಲಿದೆಯಾ? slendrina ಓಕೆ, ಎದಕ್ಕೆ ಬರ್ತದೆ slendrina? ಯಾವಾಗ ಯಾವಾಗ ಬರ್ತಾರೋ ಗೊತ್ತಾಗೋದಿಲ್ಲ. ಆದರೂ ಕೂಡ ನಾವು ಸೋಕಾಸಾಗಿ ಜಾಗೃತ ಆಗಿರಬೇಕು. ಓ ಬೇಕಾ ನೀ ನೋಡಪ್ಪ, slendrina ಅಂದು ಭೂತ ಹಾಕಿ ಆದರೂ ಕೂಡ ಸಣ್ಣಸ್ ಮಾಡ್ತಾಳ slendrina. ನನಗೆ ಒಂದು ಮಾತು ಗೊತ್ತಾಗಿಲ್ಲ, ನೀನು ಎಷ್ಟು ಸ್ವಚ್ಛಾಗಿ ಇರ್ತಿದ್ದಿ ರೂಮು.
ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ಬನ್ನಿಗಾದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಆಡ್ತಿರೋದು ಗೇಮು ಗೇಮ್ ಹೆಸರು ಒಳಗಡೆ ಹೋಗಿ ಪಿಕ್ಚರ್ ನೋಡ್ಕೊಂಬರಂತ ಒಂದು ಗ್ರಾಫಿಕ್ಕು ಅಗದಿ ಗ್ರಾಫಿಕ್ಕು ಅಗದಿ ಅಮೇಜಿಂಗ್ ಗ್ರಾಫಿಕ್ಕು ಮತ್ತು ಎದುರಂತ ಒಂದು ದಗ್ ದಗ್ ಎದೆಗೆ ಮತ್ತು ಒಂದು ಸ್ಟೋರಿ ಮೂಡಿಗೆ. ಬನ್ನಿಗಾದ್ರೆ ಏನಪ್ಪ ಅಂದರೆ slendrina ಇರ್ತಾಳೆ ಸ್ಕೂಲಿನ ಒಂದು ಹಳೆಯ ಸ್ಕೂಲಿನಲ್ಲಿ ಒಂದು ಭೂತ ಆಗಿ ನಾವು ಅಲ್ಲಿಂದ ಅಕ್ಕಿಗೆ ಸಮಾಧಾನ ಮಾಡಿ, ಅಲ್ಲ ಆತ್ಮಕ್ಕೆ ಶಾಂತಿ ಮಾಡಿ ಅಲ್ಲಿಂತ ಒಂದು ಫೋಟೋನ ಅಕ್ಕಿಂದು ಫೋಟೋನ ನಾವು ತೊಗೊಂಬಂದು ಹೊರಗಡೆ ಎಕ್ಸ್ಪೆಕ್ಟ್ ಆಗ್ತಾ ಇದೀವಿ. ಬನ್ನಿ ಹಾಗಾದ್ರೆ ಈ ಒಂದು ಗೇಮನ್ನು ನಾವು ಕಂಟಿನ್ಯೂ ಮಾಡೋಣ. ಬನ್ನಿ ಹಾಗಾದ್ರೆ ಹೋಗೋಣ.
slendrina slendrina ನಾನು ನಿನ್ನ ಫ್ರೆಂಡು. ಹಳೆಯ ಫ್ರೆಂಡ್ ಇರ್ಬೋದು, ಹೊಸ ಫ್ರೆಂಡ್ ಇರ್ಬೋದು, ಯಾವತ್ತಲೇ ಫ್ರೆಂಡು. ಹಾಂ, ಚಲೋ ಆತನ. ಅಯ್ಯೋ, ಇವನು ಬಂದು ನಿಂತ್ಬಿಟ್ಟನಲ್ಲ ಮಂಗೆ ನಿಂತಂಗೆ. ಓಕೆ, ನಾವು ಬಂದಿದ್ದೀವಿ ಒಳಗಡೆ ಸಿಲಿಂಡರ್ ಸಿಲಿಂಡರ್ ಆತ್ಮ ಶಾಂತಿ ಕೊಡೋದಕ್ಕೆ ನಾವು ಹೋಗ್ತಾ ಇದೀವಿ ಮುಂದೆ. ಓಕೆ, ನಾವು ಸ್ವಲ್ಪ ಚಿಕ್ಕವನಾಗ್ತೀವಿ, ಭಾಳ ಡೇಂಜರ್ ಮೋಸ್ಟ್. ಆ slendrina ನನಗೆ ಸಾಯ ಹೊಡೋಕ್ಕೆ ಏನೇನು ಮಾಡ್ತಾರೋ ಗೊತ್ತಿಲ್ಲ. ನಾವು ಒಂದೊಂದು ರೂಮ್ ಚೆಕ್ ಮಾಡಿ ಅಲ್ಲಿಂತ ಒಂದು ಕೀ ಮತ್ತು ಒಂದು ಒಂದು ಏನಪ್ಪ ಅವ್ವ. ಓಕೆ, ಡ್ರೋ ಸುಖಾಸಾಗಿ ಓಪನ್ ಆಗ್ತಾ ಇದೆ. ಓಕೆ, ನಮಗೆ ಸಿಗಬೇಕು. ಓ, ಏನಪ್ಪ ಆವಾಜ್ ಇದು? ನಾವು ಒಬ್ಬರ ಬಂದುಬಿಟ್ಟು ದೊಡ್ಡ ಸಾಹಸ ಮಾಡಿ ಆಗೋದು ಮುಂದೆ ಏನನ್ನೋದು ನೋಡೋಣಂತೆ. ಕತಿ ಆ್ಯಂಡ್ ಕತಿ ಇರುವಂಥ ಒಂದು ಒಳಗಡಿನ ಒಂದು ಫ್ಯೂಚರ್ ಒಳಗಡೆ ಮತ್ತೆ ನಂದು ಆಕಿಂದು ಏನು ಕತೆ ಅಂದರೆ, ಊ ಯಾರು ಹಾಕೊಂಡಿದ್ರು ಬಾಕ್ಲನ? ಓಕೆ, ಓ ಇಲ್ಲಿದೆ ನೋಡಿ ಚಾ ಚಾವಿ ಒಂದು ಸಿಕ್ತು. ಅಮೇಜಿಂಗ್ ಕೂಲು. ಓಕೆ, ನಸೀಬ್ ಚಲೋ ಐತೆ. ಓ, ಇಷ್ಟು ಯಾಕೆ ಸೌಕಾಸ್ತ? ಓ, ಏನು ನೋಡಿದ್ರನ್ನ ನೋಡಿದ್ರನ್ನ ನೋಡಿಲ್ಲಲ್ಲ? ಸಿಲಿಂಡರ್ ಹಾಕಿ ತೋರಿಸ್ತೀನಿ ನಾನು ನಿಮಗೆ. ಓ, ಅಕ್ಕಿಂದು ನಂದು ಅಕ್ಕಿಂದು ನಂದು ಭಾಳ ಸ್ಟೋರಿ ಇದೆ. ಓ, ಇಲ್ಲೇನೋ ಐತೆ. ಓಕೆ, ಇದನ್ನು ತಗೊಂಡು ಮತ್ತೆ ನಾವು ಎಂಟು ಕುಡಿಸಬೇಕು. ಇಲ್ಲಿರೋಂಥ ಒಂದು ಎಂಟು ಏನಪ್ಪ ಇವು ಸುಚ್ಚು ಕುಡಿಸ್ಬೇಕು. ಸಿಲಿಂಡರ್ ನನಗೆ ಸಿಗಬಾರ್ದು ಅಂತೇಳಿ ಎಲ್ಲೆಲ್ಲೋ ಇಟ್ಟುಬಿಟ್ಟಿದ್ದಾನೆ. ಹೂ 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 ಏನಪ್ಪ ಹಾಂ ಅವಾಜ್ ಏನಪ್ಪ ಇದು? ಓ ಕೂಲ್ ಮ್ಯಾನ್. ಓ ಹೋ ಹೋ ಕೂಲ್ ಆಗಬೇಕು. ನನ್ನ ಎದೆಯ ಎದುರ್ತಾ ಇದೆ, ಎದೆ ಬಡತಾ ಜೋರಾಗ್ತಾ ಇದೆ. ಓ ಕೂಲ್ ಮ್ಯಾನ್, ಎದೆ ಎದರತ್ತೆ, ಆದರೆ ನಾನು ಎದರೋದಿಲ್ಲ. ಓಕೆ ಯಾರ್, ಓ ಕೂಲ್ ಡೌನ್ ಕೂಲ್ ಡೌನ್. ಏ ಯಾರು ತಾನೇ ಎದಕ್ಕೆ ಓಪನ್ ಆಗ್ತೀಯಪ್ಪ ನೀನು? ನಾನು ಓಪನ್ ಮಾಡೀನಿ, ನೀನು ತಾನೇ ಓಪನ್ ಆಗ್ತೀಯಾ? ನನ್ನ ಕಡೆ ಇರೋಂಥ ಒಂದು ಚಾವಿ ನಿನ್ನ ಕಡೆ ಹೆಂಗೆ ಬಂತು?
ನನಗೆ ಗೊತ್ತಾಗ್ತಿಲ್ಲ, ತಾನೇ ಓಪನ್ ಆದದು ಬಾಕ್ಲ. ಓಕೆ ಓಕೆ, ಓ ಹಾಂ ನೋಡಿ ನೋಡಿ ಎಲ್ಲಿಟ್ಟಾಳೆ ಸಿಲಿಂಡರ್ನ? ನನಗೆ ಸಿಗಬಾರ್ದಂತೇಳಿ ಎಲ್ಲೆಲ್ಲೋ ಇಡ್ತಾ ಇದ್ದಾಳೆ. ಆ ಸಿಲಿಂಡರ್ನ. ಹಾಂ, ನಾನು ಭಾಳ ನಿನಗೆ ಪ್ರೀತಿ ಮಾಡಿದ್ದಲ್ಲ, ತುಂಬ ತುಂಬಾ ಪ್ರೀತಿ ಮಾಡಿದ್ದೆ, ಆದರೆ ನನ್ನ ಜೊತೆ ನೀನು ಬಂದಿಲ್ಲ. ಓಕೆ ಯಾರು ಸಿಲಿಂಡರ್ನ ಎಲ್ಲೋ ಉಂಟು ಮಾರಾಯ. ಓ ನಾನು ಮತ್ತು ಸಿಲಿಂಡರ್ನ ಭಾಳ ಭಾಳ ಕ್ಲೋಸ್ ಫ್ರೆಂಡು. ಓಕೆ ಓಕೆ ಸಿಲಿಂಡರ್ನ ನನ್ನ ನಿನ್ನ ನಿನ್ನ ಸಲುವಾಗಿ ನಾನು ಬಂದಿದ್ದೇನೆ. ಸಿಲಿಂಡರ್ನ ನೀ ಎಲ್ಲಿರು ಅಂತ ನನಗೆ ಗೊತ್ತಿಲ್ಲ, ಮೇಲುಗಡೆ ಇದೆಯಾ ಕೆಳಗಡೆ ಇದೆಯಾ ಮಾತ್ರ ನನ್ನ ಹಿಂದೆ ಇದೆಯಾ ನನ್ನ ಮುಂದೆ ಇದೆಯಾ ಅಂತ ನನಗೆ ಗೊತ್ತಿಲ್ಲ. ಓಕೆ ಸಿಲಿಂಡರ್ನ, ಓ ಕೂಲ್ ಡೌನ್. ಹೋ ಹಾಂ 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 ಹಾಂ, ಎಂಥ ಆರಾಮಿದೆ ನೋಡಿ ಆವಾಜು, ಯಾವುದು ಶಬ್ದ ಇಲ್ಲಿದೆ. ಇಲ್ಲಿ ನಾವು ಬಂದಿದ್ದೀವಿ ಹಳೆ ಸ್ಕೂಲು. ಸಿಲಿಂಡ್ರನ ನನ್ನ ಒಂದು ಏಜ್ ಎಷ್ಟು ಗೊತ್ತಾ ನಿಮಗೆ? ಸಿಲಿಂಡ್ರನ ಹಲೋ, ಇವಾಗ ನ ಓ ಏನಪ್ಪ ಆವಾಜಿದು? ಸಿಲಿಂಡರ್ ಸಿಲಿಂಡ್ರನ ಸಿಲಿಂಡ್ರನ ಎಲ್ಲಿದೆಯಾ ಸಿಲಿಂಡ್ರನ? ಬರಬೇಡ ನೀನು, ಬರೀ ಎದುರಿಸ್ತಿ. ನನ್ನ ಎದೆ ನೋಡಿಲ್ಲ, ಅರ್ಧ ಬ್ಲಡ್ ಹೋಗ್ಬಿಡ್ತೈತಿ ನನ್ನ ನನ್ನ ಓ ಯಪ್ಪ, ತಾನೇ ಓಪನ್ ಆಗತ್ತಲ್ಲೋ ಮಾರ್ರೆ ಇದು, ಎದುರಿಸ್ಬೇಡ್ರೋ ನಿಮ್ಮವ್ರು. ಲೈ ಸಿಲಿಂಡ್ರನ ಮತ್ತೆ ನಿನ್ನ ಬಿಟ್ಟು ಇಲ್ಲಿ ಯಾರು ದವ್ವಾಗಿದ್ದಾರಾ? ಆಕಿ ಮಾತಾಡಂಗಿಲ್ಲೋ ಮಾರ, ಬರೀ ಎದುರಿಸ್ತಲ್ಲ ಬಂದು. ಎರಡು ಚಾವಿ ಉಂಟು ಮಾರಯ್ಯ ಕೈಯಲ್ಲಿ. ಓಕೆ ಸಿಲ್ ಅವ್ವಾ ಸಿಲಿಂಡರ್ನ ಬಂದು ನಿಂತಲ್ಲೋ ಮಾರಯ್ಯ ಅಲ್ಲ ಬಾ. ಅಯ್ಯೋ ಅಲ್ಲ ಅಕ್ಕಿ ಸಿಲಿಂಡರ್ನ ನನ್ನ ಮಾತಾಡಕ್ಕೆ ಬಂದಿದ್ಯಾ ನೀನು? ಆದರೂ ಕೂಡ ನಾನು ಆಕಿ ತಿರ್ಲಾರ್ದ ನೋಡ್ಬಿಟ್ಟೆ. ಆಕಿ ನನ್ನ ಸಿಟ್ಟೆದ್ದು ಹೋಗ್ಬಿಟ್ಲು. ಯಪ್ಪ ಸಿಲಿಂಡರ್ ನನಗೆ ಏನು ಮಾಡ್ತಲ್ಲೋ ಏನೋ. ತಡಿ ಮೊದಲು ಕ್ಲಚ್ ಗಿಲಜ್ಜು ನೋಡಿ ಮೊದಲು ಮತ್ತೆ ಬರುವಂಗೆ ಮಾಡಕ್ಕೆ ಹೋಗ್ಬೇಡ. ಓಕೆ ಏನಿಲ್ಲ, ರೈಟ್. ಅಲ್ಲಿ ಮೂಲ ಮೂಲೆಯಲ್ಲಿ ನೋಡಬೇಕು. ಓಕೆ ಸಿಲಿಂಡರ್ನ ರೂಮು ಬಾಕಲ ಹಾಕಿ ನನಗೆ ಸಾಯ್ಬೇಕಂತ ನೀನು ವಿಚಾರ ಮಾಡಿದ್ದೀಯಾ? ಸಿಲಿಂಡರ್ನ ನಿನಗೆ ನೆನಪಿದೆಯಾ? ನಾವು ನೀವು ಕೂಡಿ ಡೇಟಿಗೆ ಹೋಗಿದ್ದೀವಿ, ಅಗದಿ ಮಸ್ತು ಚಹಾ ಮತ್ತು ಅಗದಿ ಮಸ್ತು ನಾಷ್ಟ ಮಾಡಿ ಬಂದಿದ್ದೀವಿ, ನೆನಪಿದೆಯಾ ನಿನಗೆ? ಆದರೂ ಕೂಡ ನನಗೆ ಸಾಯಿ ಹೊಡಿಬೇಕಂತ ನಿನಗೆ ಏನಾದರೂ ವಿಚಾರ ಇದ್ದರೆ ಮೊದಲೇ ಹೇಳ್ಬಿಡು, ಯಾಕಂದರೆ ನಾನು ಇಲ್ಲಿದ್ದೇ ಎಸ್ಬೇಕಾಗಬೇಕಂತ ನಿನಗೆ ಹೇಳೋದಿಲ್ಲ. ಸಿಲಿಂಡರ್ನ ಪ್ಲೀಸ್ ಹೇಳ್ಬಿಡು ಹೇಳ್ಬಿಡು ಹೇಳ್ಬಿಡು. ಸಿಲಿಂಡರ್ನಾಗೆ ನಾನು ಏನು ಮೋಸ ಮಾಡಿದ್ದೀನೋ ಗೊತ್ತಿಲ್ಲ, ಆದರೂ ಕೂಡ ನನಗೆ ಸಿಲಿಂಡರ್ನ ನನ್ನ ಒಂದು ಬ್ಲಡ್ಡನ್ನ ಹಾಳು ಮಾಡ್ತಿದ್ದಾಳೆ. ನಾನು ತಪ್ಪಿಸ್ಕೋಬೇಕು ಹೆಂಗಾರ ಮಾಡಿ. ಓ ಸಿಲಿಂಡರ್ನ, ಓಕೆ ಓಕೆ ಸಿಲಿಂಡರ್ನ ಎಲ್ಲಿದೆಯಾ? ಸಿಲಿಂಡರ್ನ ಎಲ್ಲೋ ಎಲ್ಲೋ ಬಚ್ಕೊಂಡಿದ್ದಾಳೆ. ಓಕೆ ಸಿಲಿಂಡ್ರನ ಸಿಲಿಂಡರ್ ನನ್ನ ನೀನು ನಾನು ನೀನು ಕೂಡಿ ಒಂದು ಹಾಡಾಡಿದ್ದೆ ನೋಡಿದ್ರಿ, ಸಾರಿ. ಹಾಂ ಸಿಲಿಂಡ್ರನ ನಾನು ನೀನು ಕೂಡಿ ಹಾಡ ಆಡಿದ್ದೀವಿ ಗೊತ್ತಿದೆಯಾ? ಸಿಲಿಂಡ್ರ ನಿನಗೋಸ್ಕರ ನಾನು ಒಂದು ಹಾಡನ್ನು ಆಡ್ತಿದ್ದೇನೆ. ಅವ್ವ ತಾನೇ ಓಪನ್ ಆಗ್ತಾನಲ್ಲ ಇವ, ತಾನೇ ಓಪನ್ ಆಗ್ತಾನಲ್ಲ ಇವ. ಸಿಲಿಂಡರ್ ನನಗೆ ಸಹಾಯ ಮಾಡ್ತಿದ್ದಾಳೆ, ಬಾಕಲನ್ನ ತೆಗೆದುಕೊಡ್ತಿದ್ದಾಳೆ. ಆದರೂ ಕೂಡ ನನಗೆ ಐಟಮ್ ಎಲ್ಲಿದ್ದಾವೆ ಅಂತ ಗೊತ್ತಾಗ್ತಾ ಇಲ್ಲ. ನೀನು ನನಗೆ ಸ್ವಲ್ಪ ಸಹಾಯ ಮಾಡಬೇಕು. ಬಾಕಲನ್ನ ತಾನೇ ಓಪನ್ ಮಾಡ್ತಾ ಇದೀಯಾ ನೀನು, ಆದರೆ ಕೂಡ ನೀನು ನನಗೆ ಸ್ವಿಚ್ ಎಲ್ಲಿದೆ ಅಂತ ಹೇಳ್ತಾ ಇಲ್ಲ. ಅದಕ್ಕೆ ಇದು ಯಾಕೆ ಬಾಕ್ಲು ಓಪನ್ ಬಂದ್ ಮಾಡಿದೆ? ಆದರೆ ಸ್ವಿಚ್ ಇಲ್ಲೇ ಇದೆ ಅಂತೇಳಿ ನೀ ಹೇಳ್ತಾ ಇದೀಯಾ, ನನಗೆ ಗೊತ್ತಾಗ್ತಾ ಇಲ್ಲ slendrina ನಿನಗೆ. ಹೂವ ಓಕೆ slendrina, ಓಕೆ ಓಕೆ ನಾವು ಇವಾಗ ಮೇಲೆಗಡೆ ಹೋಗ್ತಾ ಇದ್ದೀವಿ ಸೆಕೆಂಡ್ ಫ್ಲೋರ್ಗೆ. ಬನ್ನಿ slendrina ಮತ್ತೆ ಕೂಡ ಸಿಟ್ಟು ಹೇಳ್ತಾಳೋ ಏನೋ ಗೊತ್ತಿಲ್ಲ. ಓಕೆ slendrina ಎಲ್ಲಿದೆಯಾ slendrina? ಓಕೆ ಎದಕ್ಕೆ ಬರ್ತದೆ slendrina? ಯಾವಾಗ ಯಾವಾಗ ಬರ್ತಾಳೋ ಗೊತ್ತಾಗೋದಿಲ್ಲ. ಆದರೂ ಕೂಡ ನಾವು ಸೋಕಾಸಾಗಿ ಜಾಗೃತ ಆಗಿರಬೇಕು. ಓ ಬೇಕಾ ನೀ ನೋಡಪ್ಪ, slendrina ಅಂದು ಭೂತ ಹಾಕಿ ಆದರೂ ಕೂಡ ಸಣ್ಣಸ್ ಮಾಡ್ತಾಳ slendrina. ನನಗೆ ಒಂದು ಮಾತು ಗೊತ್ತಾಗಿಲ್ಲ, ನೀನು ಎಷ್ಟು ಸ್ವಚ್ಛಾಗಿ ಇರ್ತಿದ್ದಿ ರೂಮು, ಆದರೆ ಈ ಸ್ಕೂಲ್ ಹಿಂಗಾಕೆ ಮಕ್ಕೆ ಮಾಡಿಬಿಟ್ಟಿದ್ಯಾ ನೀನು? slendrina ಭೂತ ಆಗ್ಬಿಟ್ಟಿದ್ದಾಳೆ, ಅದಕ್ಕೆ ಹಿಂಗತಿ ಮಾಡ್ತಿದ್ದಾಳೆ ಆಕಿ, ಜೀವನ ಕೆಟ್ಟೋಗ್ಬಿಟ್ಟಿದೆ ಆಕಿಂದು ಪಾಪ. ಓಕೆ ಇಲ್ಲೇ ಎಲ್ಲೋ ನೋಡಿದ್ದೆ ನೀನು. ಹಾಂ ಬ್ಲಡ್ಡು ನೆನಪಿರಲಿ, ಬ್ಲಡ್ ಇಲ್ಲಿದೆ. ಅರ್ಧ slendrina ನನ್ನ ಬ್ಲಡ್ಡನ್ನು ತಕ್ಕೊಂತಿದ್ದಾಳೆ, ಹೊಟ್ಟೆ ಊಟನ ಮಾಡಿಲ್ಲ ಕಾಣತ್ತಕ್ಕೆ, ಅದಕ್ಕೆ ನನ್ನ ಬ್ಲಡ್ಡನ್ನು ಕುಡಿತಾ ಇದ್ದಾಳೆ. ಹೂವು ತಡಿಯಪ್ಪ, ಹಂಗತೆ ಎಲ್ಲ ಹಾಕೋಬಾರ್ದು. ಮತ್ತು slendrina ಸಿಟ್ಟೆ ಬಿಟ್ಟರೆ ನನಗೆ ಇದ್ದಿದ್ದೆಲ್ಲ ಬ್ಲಡ್ ಕತ್ಕೊಂಡ್ಬಿಡ್ತಾಳೆ. ಓ ವಾ ಓ ಬಾಕಲು ಓಪನ್ ಆಯಿತು ಒಳಗಡೆ. ಮತ್ತು ಓ ಯಪ್ಪ, ಇದು ನಾನು ಮತ್ತು slendrina ಬಂದು ಇಲ್ಲಿ ನಾವು ಊಟ ಮಾಡ್ತಿದ್ವಿ. ಎಷ್ಟು ಮಸ್ತು ಮಸ್ತು ಮತ್ತು ಊಟ ಮಾಡ್ತಿದ್ವಿ. ಆದರೆ ನಾಲ್ಕು ಮಂದಿ ಹುಡುಗರು, ಅವ್ವಾ ನಾಲ್ಕು ಮಂದಿ ಹುಡುಗರು ಅಂದರೆ ಸಾಕು ಸಿಟ್ಟು ಬಂದ್ಬಿಡ್ತಿತ್ತು ಆಕೆಗೆ. ಅದಕ್ಕೆ ಬಂದು ಕೆಲಸ ಹೋದ್ರು ಸಿಲಿಂಡರ್ ನನಗೆ ಬಡಿದು. ಓಕೆ ಬಡ್ದಿಲ್ಲ, ಹೆದರಿಸಿ ನಾನು ಇಲ್ಲಿ ಬಂದಿದ್ದ ಕೆಲಸನ ಪೂರ ಮಾಡಬೇಕು. ಬರೀ ನಂದೇ ಹೇಳ್ದಂಗಾತು. ಆದರೆ ನನಗೆ ಸಿಗ್ತಾ ಇರೋಂಥ ಒಂದು ಒಂದಲ್ಲ, ಇನ್ನು ಐದು ಇನ್ನು ಐದು ಸ್ವಿಚ್ಚು ನನಗೆ ಸಿಕ್ಕರೆ ಸಿಲಿಂಡರ್ ನನಗೆ ನಾನು ಆತ್ಮನಾಗೆ ಶಾಂತಿ ಕೊಡಿಸ್ತೀನಿ. ಸಾರಿ ಹಂಗಾತ ನಾನು ಹೇಳೋದಿಲ್ಲ, ಅದು ನೀವು ಹೇಳಿದ್ದು. ಯಾಕಂದರೆ ಸಿಲಿಂಡರ್ಗೆ ಸಿಟ್ಟು ಬಂದುಬಿಟ್ರೆ ನನಗೆ ಇಲ್ಲೇ ಫಿನಿಶ್ ಮಾಡಿಬಿಡ್ತಾಳೆ. ಓಕೆ slendrina ಏನವಾದಪ್ಪ ಯವ್ವ. ಓ ಸಿಲಿಂಡರ್ ಒಳಗಡೆ ಇದು ಮತ್ತೆ ನಮ್ಮ ಒಂದು ಕಿಚನ್ ಅಂತೆ. ಸಿಲಿಂಡರ್ ಮಾಯ ಆದ್ಲು. ನಾವು ಕೂಡ ಶಕ್ತಿಶಾಲಿ ಆಗಿದ್ದೇವೆ. ಸಿಲಿಂಡರ್ನಿಗೆ ಹೇಗೆ ನಾವು ತಪ್ಪಿಸಬೇಕು ಅನ್ನೋದು ನಮಗೆ ಗೊತ್ತು. ಸಿಲಿಂಡರ್ ಆದರೆ ದವ್ವ ಆಗಿದ್ದಾಳೆ. ಆಕಿಂದು ಮೇನ್ ಮೈನಸ್ ಪಾಯಿಂಟ್ ಏನಪ್ಪ ಅಂದರೆ, ಆಕಿಗೆ ನೋಡಿ ಮತ್ತೆ ನಾವು ಹಿಂದೆ ತಿರುಗಿಬಿಟ್ರೆ ಆಕೆ ಮಾಯ, ಆಕೆ ಮತ್ತೆ ಎಲ್ಲಿ ಹೋಗ್ತಾಳೋ ಗೊತ್ತಿಲ್ಲ, ಆಕಿಗೆ ಗೊತ್ತಾಗೋದಿಲ್ಲ. <laughs> slendrina ನಿನ್ನ ಒಂದು ಮೈನಸ್ ಪಾಯಿಂಟ್ ನನಗೆ ಗೊತ್ತು slendrina, ಅದಕ್ಕೆ ನಾನು ನಿನ್ನ ಜೊತೆ ನಿನ್ನ ಆತ್ಮಕ್ಕೆ ಶಾಂತಿ ಕೊಡ್ಸೋದಕ್ಕೆ ನಾನು ಹೆದರಿಕೆ ಎಲ್ಲ ಗಟ್ಟೆ ಮುಟ್ಟೆ ಮಾಡಿ ಎದೆಯನ್ನು ಮುಚ್ಚಿಬಿಟ್ಟು ಬಂದಿದ್ದೇನೆ. <laughs> ಓಕೆ ಇಲ್ಲಿ ನಾಲ್ಕು ನಮಗೆ ಸ್ವಿಚ್ ಸಿಕ್ಕಿದ್ದಾವೆ. ಆಲ್ರೆಡಿ ನಾವು ಆ ಸೈಡ್ ಹೋಗ್ತಾ ಇದ್ದೀವಿ. ಬ್ಲಡ್ ಇನ್ನು ಇದೆ, ಆಮೇಲೆ ಬಂದು ತೊಗೊತೀವಿ, ಆಮೇಲೆ ತೊಗೊಳೋಣಂತೆ. ಅದಕ್ಕಂದ್ರೆ ಇಲ್ಲೇ ನಾವೇ ಇಟ್ಟಿದ್ದೀವಿ ಬ್ಲಡ್ಡು, ಯಾವಾಗ ಆವಾಗ ಸ್ವಲ್ಪ ಸ್ವಲ್ಪ ತಿನ್ನಕ್ಕೆ ಬರುತ್ತಂತೇಳಿ ಅಕ್ಕಿ ನನ್ನ ಬ್ಲಡ್ ತಿನ್ನಕ್ಕೆ ಅಷ್ಟೇ. ಓಕೆ ಯವ್ವಾ ಏನೋ ಹಿಂಗೆ ಹಿಂಗೆ ಮಾಡಕತ್ತಲ್ಲೋ ಮರೆ ಆಕಿ. ಯವ್ವೋ ಓ ಹಿಂಗೆ ಮಾಡಾಕತ್ತಲ್ಲ ಆಕಿ. ಹೋಗೊಂಬಾ ಹೋಗೋ.
ಹಾಂ, ತಾನೇ ಓಪನ್ ಆಗತ್ತ, ತಾನೇ ಬಂದಾಗತ್ತೆ, ಎಂತಾದು ಮಾರಾಯ ನೀನು. ಓ, ಸಿಲಿಂಡರ್ನ ಒಂದೊಂದು ಇದು ಸಿಕ್ತು ನನಗೆ. ಓಕೆ, thank you. ಮತ್ತು ಕೀ ಕೂಡ ಸಿಕ್ಕಿದೆ. ಓಕೆ, ನಮಸ್ಕಾರಂ. ಓ, ಇಲ್ಲಿ ಒಂದು ನಿಮಗೆ ಸ್ವಿಚ್ ಕೂಡ ಸಿಕ್ಕಿದೆ. ಏನು ಲಕ್ಕಿ ಪಾಯಿಂಟಪ್ಪ ಅಂದರೆ, ಏನು ಲಕ್ಕಿ ಪಾಯಿಂಟ್ ಅಪ್ಪ ಅಂದರೆ ನೋಡೋಣ ಅಂತ ಗೇಮ್ ಇನ್ನಾದ್ಮೇಲೆ. ಓಕೆ, ನಾವು ಇವಾಗ ಈ ಬಾಕ್ಸನ್ನು ಓಪನ್ ಮಾಡಬೇಕು. ಮತ್ತು ಇದು ಯಾರು ಓಪನ್ ಮಾಡ್ಯಾರ? ಸಿಲಿಂಡರ್ ನನಗೆ ಸಹಾಯ ಮಾಡ್ತಿದ್ದಲ್ಲ ಗೊತ್ತಿಲ್ಲ, ಆದರೆ ಕೂಡ ನಾನು ಈ ಬಾಕ್ಸ್ ತಾನೇ ಓಪನ್ ಆಗಿದೆ. ಸಿಲಿಂಡರ್ ನನಗೆ ನಾನು ಟ್ಯಾಕ್ಸ್ thanks ಹೇಳ್ತಿದ್ದೀನಿ, ಯಾಕಂದರೆ ನೀನು ನನಗೆ ಸಹಾಯ ಮಾಡ್ತಾ ಇದ್ದೀಯ ಅಂತ ನನಗೆ ಗೊತ್ತು. ನೀನು ನನ್ನ ಬೆಸ್ಟ್ ಫ್ರೆಂಡ್ ಅನ್ನೋದು ಏನೋ ಮಾರಾಯ ಇದು, ನೀನು ನನಗೆ ಬೆಸ್ಟ್ ಫ್ರೆಂಡ್ ಅನ್ನೋದು ನನಗೆ ಗೊತ್ತು. ಯಾಕಂದರೆ ಅವ್ವಾ ಸಿಲಿಂಡರ್ನ ನಿನ್ನ ಮ್ಯಾನೇಜ್ ಪಾಯಿಂಟು ನನಗೆ ಚೆನ್ನಾಗಿ ಗೊತ್ತಿದೆ. ಓಕೆ ಓಕೆ ಓಕೆ, ನಾವು ಬ್ಲಡ್ ತೊಗೋಬೇಕು, ಇಲ್ಲಾಂದರೆ ಸಿಲಿಂಡರ್ ನನಗೆ ಬ್ಲಡ್ಡನ್ನು ಕುಡಿತಾ ಇದ್ದಾಳೆ, ನನ್ನ ಬ್ಲಡ್ ಕುಡಿತಾ ಇದ್ದಾಳೆ, ನನ್ನ ಬ್ಲಡ್ ಕುಡಿತಾ ಇದ್ದಾಳೆ. ಓಕೆ, ಬ್ಲಡ್ ತೊಗೊಂಬರೋಣ ಬನ್ನಿ. ಓಕೆ, ನಾವೆಲ್ಲ ಅಲ್ಲಿ ಸ್ವಲ್ಪ ಹೋಗ್ಬರ್ಬೇಕಲ್ಲ, ಅದು ಬಾಕ್ಲ ತಾನೇ ಅದಕ್ಕೆ ಬಂದಾಗತ್ತ, ತಾನೇ ಅದಕ್ಕೆ ತೆಗಿಯತ್ತ ನಾವು. ತಡಿ, ಮೊದಲು ನಾವು ಬ್ಲಡ್ ಕುಡಿತೀನಿ ಪಪ್ಪ. ಇದು ಸಿಲಿಂಡರ್ ಒಂದು ಗೊಂಬೆ ರೀ. ಅಕ್ಕಿನ ಜೊತೆ ಭಾಳ ಅಂದರೆ ಭಾಳ ಇಷ್ಟ ಆಗಿದ್ದ ಒಂದು ಗೊಂಬೆದು. ನಾನು ಕಾಡಿಸ್ತಿದ್ದೆ ಅದು ಗೊಂಬೆ ತೊಗೊಂಡು ಆಕಿಗೆ ನಾನು ಕೊಡ್ತಿದ್ದಿಲ್ಲ, ನಾನು ತೂರಾಡ್ಬಿಡ್ತಿದ್ದೆ, ಅಯ್ಯೋ ಆಳಕ್ಕೆ ಕೊಂದು ಬಿಡ್ತಿದ್ಲು, ನಾನು ತೊಗೊಂಬಂದು ಕೊಟ್ಟು ಬಿಡ್ತಿದ್ದೆ. ಅಗದಿ ಮಸ್ತಾಗಿ ಇತ್ತು. ಇವಾಗೂ ಆಕಿಗೆ ನೆನಪಿದೆ ಅಂದರೆ ಸಿಲಿಂಡರ ನಾನು ನಿನ್ನ ಸಲಾಗಿ ಏನೇನು ಮಾಡಿದ್ದೀನಿ ಸಿಲಿಂಡರ್ನ, ಸಾರಿ ಸಿಲಿಂಡರ, ಭಾಳ ಸತಾಯಿಸ್ಬಿಟ್ಟಿದ್ದೀನಿ ನನಗೆ. ತಡಿ, ಮೊದಲು ಈಗ ಮುಗಿಸ್ತೀನಿ, ಆಮೇಲೆ ಹಾಕೊಂಡು ಕುಂದಿರ್ತೀನಿ. ಓ, ಇಲ್ಲಿದೆ ನೋಡಿ ಸ್ವಿಚ್ಚು ನನಗೆ ಸಿಕ್ತು. ಓಕೆ, ಇರುವಂಥ ಒಂದು ಸ್ವಿಚ್ಚಿನ ನಾವು ಏನು ಮಾಡ್ತೀವಿ ಅಂದರೆ ಆಮೇಲೆ ಏಯ್ ತಡೆಯಲ್ಲೇ ಮಗನ, ಹಾಂ ಹಿಂಗಪ್ಪ. ಬಾಕಲ ನನ್ನ ಎದೆ ಆರ್ ಪಾರ್ ಆಗ್ತಾ ಇದೆ, ಎದ್ರಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಎಲ್ಲ ಎಲ್ಲ ಮ್ಯಾಜಿಕ್ ಮ್ಯಾಜಿಕ್ ಇದೆ. One key is used. ಇಲ್ಲಿ ಮತ್ತು ನಾವು ಹೆಡ್ ಮಾಸ್ಟರು ಮತ್ತು ಮೇಡಮು ನಾವು ಕಿತ್ಪಿ ಮಾಡಿದರೆ ಇಲ್ಲಿ ಬಂದು ಬ್ಲಡ್ ಇಲ್ಲೊಂದಿದೆ. ಆಮೇಲೆ ಬಂದು ತೊಗೊತೀನಿ ಸಿಲಿಂಡರ್ನ. ನಾನು ನಿನಗೆ ಒಂದು ಮಾತು ಹೇಳ್ಬೇಕು, ಬಾ ಈ ಗೊಂಬೆ ಇದೆಯಲ್ಲ, ನಾನು ನಿನಗೆ ಕೊಡಕ್ಕೆ ಬರ್ತಿದ್ದೆ, ಯಾಕಂದರೆ ಆವಾಗ ನಾನು ತೂರಿದ್ದೆ, ಆದರೆ ನನಗೆ ಅನುಭವ ಆಗಿದೆ ನಿನಗೆ ಸತಾಯಿಸಿದ್ದಕ್ಕೆ, ಅದಕ್ಕೆ ನಾನು ಈ ಗೊಂಬೆನ ನಿನಗೆ ಕೊಡಬೇಕಂತ ವಿಚಾರ ಮಾಡಿದ್ದೀನಿ ಸಿಲಿಂಡ್ರನ್ನ, ವಿಚಾರ ಮಾಡಿದ್ದೀನಿ, ನನಗೆ ಅನುಭವ ಆಗಿದೆ ಸಿಲಿಂಡ್ರನ್ನ. ಈ ಗೊಂಬೆ ಕೊಡಬೇಕಂತ ಕೆಳಗಡೆ ಹೋಗಬೇಕು. ಕೆಳಗಡೆ ಹೋಗಿ ಇರುವಂಥ ಒಂದು ರೂಮಿನಲ್ಲಿ ಇರುವಂಥ ಒಂದು ಸ್ವಿಚ್ಚು ಮತ್ತೆ ಹಾಕಿ ಬರೋಣ. ಅಲ್ಲಿ ಒಂದು ಸ್ವಿಚ್ಚು ಸಿಗತ್ತೆ, ನನಗೆ ಚೆನ್ನಾಗಿ ಗೊತ್ತು ಸಿಲಿಂಡರ್ನ. ನಾನು ಇಲ್ಲಿ ನೀನು ಇಲ್ಲಿ ಪೂರ ಆಡಿಬಿಟ್ಟಿದ್ವಿ, ಇಲ್ಲಿಂದ ಅಲ್ಲಿ ಓಡಿ ಮತ್ತು ಇಲ್ಲಿಂದ ಅಲ್ಲಿಂದ ಓಡಿ ಸಿಲಿಂಡ್ರನ್ನ. ನಿನಗೆ ನನಗೆ ಭಾಳ ನೆನಪು ಆಗಿರ್ಬೋದಲ್ಲ, ನನಗೆ ನಿನಗೆ ಭಾಳ ನೆನಪು ಆಗತ್ತೆ, ನಿನಗೆ ಆಗತ್ತಾ ಸಿಲಿಂಡರ್ನ? ಓಕೆ, ಇನ್ನೊಂದು ರೂಮು ಬಿಟ್ಟಿವಿ ಅಲ್ಲಿ, ಮತ್ತು ಇನ್ನೊಂದು ಚಾವಿ ಬಿತ್ತಲ್ಲ ನನಗೆ. ಓಕೆ, ಓ ಮ್ಯಾಗಿನ ಚಾವಿ ಅದು. ಓಕೆ, ಇದು ನಮಗೆ ಸಿಕ್ತು. ನಾವು ಇವಾಗ ಸಿಲಿಂಡರ್ಗೆ ಆತ್ಮಗೆ ಶಾಂತಿ ಕೊಡಿಸೋದಕ್ಕೆ ತಯಾರಾಗಿದ್ದೀವಿ. ಬನ್ನಿ ಹಾಗಾದರೆ. ಓಕೆ, ಇದನ್ನು ನಾವು ಅಲ್ಲಂತ ಹಾಕಿ ಮತ್ತೆ ಮೇಲ್ಗಡೆ ಅಂತ ಒಂದು ಬಾಕ್ಲನ್ನ ಗ್ರೀನ್ ಆಗಿರುತ್ತೆ, ಕೆಂಪುದಿತ್ತು. ಯಪ್ಪ, ಏನಪ್ಪ ಇದು? ಹಾಂ, ಏನಪ್ಪ, ಏನೋ ಆವಾಜ್ ಬಂತು. ಓಕೆ, ಸಿಲಿಂಡರ್ನ ಸಿಲಿಂಡರ್ನ ನಿನ್ನ ನೆನಪು ನನಗೆ ಆಳವಾಗಿ ಕಾಣುತ್ತಿದೆ. ಸಿಲಿಂಡರ್ನ ಎಲ್ಲಿ ಉಂಟು ಸಿಲಿಂಡರ್ನ? ನೀನು ನನಗೆ ಕಾಣ್ತಾ ಇಲ್ಲ. ನನ್ನ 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 ನೋಡಿ ನೀನು ಸಿಟಿ ಇದ್ದೀಯಾ? ಎಲ್ಲಿ ಹೋದಿ ನೀನು? ಬಾ, ನನ್ನನ್ನು ಬ್ಲಡ್ಡನ್ನು ಕುಡಿ, ನಾನು ಮತ್ತೆ ಬ್ಲಡ್ ಹಾಕೊತೀನಿ. ಸಿಲಿಂಡರ್ನ ಸಿಲಿಂಡರ್ನ ಇದು ಸಿಲಿಂಡರ್ನ ರೂಮು. ಇಲ್ಲೇ ಮಾಸ್ತರು ಬಂದು ಇಲ್ಲೇ ಒಬ್ಬಕಿಗೆ ಟೀಚ್ ಮಾಡ್ತಿದ್ರು. ಯಾಕಂದರೆ ಸಿಲಿಂಡರ್ ಭಾಳ ಅಂದರೆ ಭಾಳ ಶಾಣಕ್ಕಿದ್ಲು. ಓಕೆ, ಇದನ್ನು ನಾವು ಇಲ್ಲಿ ಹಾಕ್ತಾ ಇದ್ದೀವಿ. ಸಿಲಿಂಡರ್ ಗೊಂಬೆನ ಇಟ್ಟಿವಿ. ಮತ್ತು ಇಲ್ಲಂಥ ಒಂದು ಫೋಟೋನ ನಾವು ಕೆಳಗಡೆ ತೊಗೊಂಡು ಹೋಗ್ತಾ ಇದ್ದೀವಿ. Okay, time to love. Okay, ಏನು ಮಾತಾಡ್ತಾಯಿದ್ರು ಬಾ. ಓಕೆ, ಕೆಳಗಡೆ ಹೋಗೋಣ ಬನ್ನಿ. ಹಂಗಾದರೆ ನಾವು ಸಿಲಿಂಡರ್ಗಿಂತ ಬಾಯ್ ಮಾಡ್ತಾ ಇದ್ದೀವಿ. ಸಿಲಿಂಡರ್ನ ಬಾಯ್ ಬಾಯ್ ಸಿಲಿಂಡರ್ನ, ನೀನು ಇವತ್ತಿಂದ ನನಗೆ ಸಿಗೋದಿಲ್ಲ ಅಂತ ನನಗೆ ಗೊತ್ತು. ಸಿಲಿಂಡರ್ನ ಬಾಯ್ ಬಾಯ್ ಬಾಯ್, ಗುಡ್ ಆಫ್ಟರ್. ಸಿಲಿಂಡರ್ನ ನನಗೆ ದುಗುಸ್ಬಿಟ್ಟಲು. ಸಿಲಿಂಡರ್ನ ಸಿಲಿಂಡರ್ನ ನಾನು ಏನೂ ಮಾಡಿಲ್ಲ. ಸಿಲಿಂಡರ್ನ ನಾನು ಏನೂ ಮಾಡಿಲ್ಲ. ಸಿಲಿಂಡರ್ನ ನಾನು ಏನೂ ಮಾಡಿಲ್ಲ. ಈ ಫೋಟೋ ನಿಂದೇನಾ ನೋಡು, ಈ ಫೋಟೋ ನಿಂದೇನಾ? ಇದರಲ್ಲಿ ಎಲ್ಲ ಎದಕ್ಕೆ ಕಾಟಿಗಿದೀಯಾ? ನಿಂದು ಫೋಟೋ ಎದಕ್ಕೆ ಬಿಟ್ಟಿದೀಯಾ? ಸಿಲಿಂಡರ್ನ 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 ಎಲ್ಲೋದೆ ಸಿಲಿಂಡರ್ನ? ಹಾಂ, ಗುಡ್ ಜಾಬ್. ಹಾಂ, ಜಾಬಾ? ಏನು ರೊಕ್ಕನ ಕೊಟ್ಟಿಲ್ಲ ಮಾರ್ರೆ, ಜಾಬ್ ಅಂತ. ಗೇಮ್ ವಿನ್ ಮಾಡಿದೆ, ರೊಕ್ಕ ಕೊಟ್ಟಿಲ್ಲ ಯಾರು, ಜಾಬ್ ಅಂತತೆ. ಬನ್ನಿ ಹಾಗಾದರೆ ಈ ಒಂದು ವಿಡಿಯೋ ನಾವು ಕಂಪ್ಲೀಟು ಈ ಒಂದು ವಿಡಿಯೋನ ಕಂಪ್ಲೀಟ್ ಮಾಡಿದ್ವಿ. ಮತ್ತು ನಿಮಗಾಗಿ ಈ ಒಂದು ವಿಡಿಯೋ ಹೇಗಿದೆ ಅಂತ ನೋಡಿ. ಮತ್ತು ಅಗದಿ ಅಮೇಜಿಂಗ್ ಇದೆ. ನೆಕ್ಸ್ಟ್ ಇರುವಂಥ ಬರೋವಂಥ ಒಂದು ವಿಡಿಯೋ ಅಗದಿ ಅಮೇಜಿಂಗ್ ಇರ್ತಾವು, ಇನ್ನೂ ಜಗ್ಗದವು ಗೇಮಿಂಗು. ಹೇಳಬೇಕು ಅಂದರೆ ಎಂಥ ಎಂಥ ಗೇಮ್ ಮಾಡಿ ತಯಾರು ಮಾಡಿದ್ದಾರೆ, ಎಡಿಟಿಂಗ್ ಮಾಡಿದ್ದಾರೆ, ಅಗದಿ ಫ್ಯೂಚರ್ ಅಗದಿ ಗ್ರಾಫಿಕ್ ಇದಾವು, ನಮಗೆ ಅಮೇಜಿಂಗ್ ಅನಿಸುತ್ತೆ ಆಡೋಕೆ. ಅಗದಿ ಕೂಲಾಗಿ ಈ ಗೇಮನ್ನು ನಾವು ಮುಗಿಸಿದ್ವಿ. ಮತ್ತು ಸಿಲಿಂಡರ್ನ ಒಂದು ಕಥೆನ ಹೇಳಿ ಕ್ಯಾಸ ಅಗದಿ ಈ ಗೇಮನ್ನ ಕೂಡ ಮುಗಿಸಿದ್ವಿ. ಬನ್ನಿ ಹಾಗಾದರೆ ಸಬ್ಸ್ಕ್ರೈಬ್.